ನಮಸ್ಕಾರ ಎಲ್ಲ ಅನ್ನಭಾಗ್ಯ ಯೋಜನೆಯ ಫಲಾನುಭವಿಗಳಿಗೆ ಇವಾಗ ಒಂದಷ್ಟು ಗುಡ್ ನ್ಯೂಸ್ಗಳು ಬರ್ತಾ ಇರುವಂಥದ್ದು. ನಿಮಗೆ ಹಣ ಏನು ಪೆಂಡಿಂಗ್ ಇತ್ತು, ಇದು ಯಾವಾಗ ರಿಲೀಸ್ ಆಗುತ್ತೆ ಅಂತ ಕೂಡ ಅಫಿಷಿಯಲ್ ಆಗಿ ಸರ್ಕಾರದವರು ಸ್ಟೇಟ್ಮೆಂಟ್ನ ಕೊಟ್ಟಿರುವಂಥದ್ದು. ಪ್ರತಿಯೊಂದನ್ನು ವಿತ್ ಪ್ರೂಫ್ ನಿಮಗೆ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಹೋಗ್ತೀನಿ. ವಿಡಿಯೋನ ಸ್ಕಿಪ್ ಮಾಡ್ದಿರೋ ಹಾಗೆ ಕೊನೆವರೆಗೂ ನೋಡಿ. ಹಾಗೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಸಹ ಮರಿಬೇಡಿ. ಈಗ BPL ಕಾರ್ಡ್ಗಳು ಕ್ಯಾನ್ಸಲೇಷನ್ ಆಗಿದ್ದಾವೆ. ಅದರಲ್ಲೂ ಬರೋಬ್ಬರಿ 22 ಲಕ್ಷ BPL ಕಾರ್ಡ್ಗಳು ಕ್ಯಾನ್ಸಲೇಷನ್ ಆಗಿರುವಂಥದ್ದು. ಏನಕ್ಕೆ ಕ್ಯಾನ್ಸಲ್ ಆಗಿದೆ ಅಂತ ಹೇಳಿ ನಾನು ರೀಸನ್ನ ನಿಮಗೆ ಓದು ವಿಡಿಯೋದಲ್ಲೂ ತಿಳಿಸ್ಕೊಟ್ಟಿದ್ದೀನಿ. ಇವಾಗ ಯಾರು ಆಧಾರ್ ಕಾರ್ಡು ಪಾನ್ ಕಾರ್ಡ್ನ ಲಿಂಕ್ ಮಾಡೋಕ್ಕೆ 1000 ರೂಪಾಯಿ ಫೈನ್ ಕಟ್ಟಿದ್ರು ಅಂಥವ್ರದ್ದು 1000 ರೂಪಾಯಿ ಫೈನ್ ಏನು ಕಟ್ಟಿದ್ವಿ ಅದು IT ಡಿಪಾರ್ಟ್ಮೆಂಟ್ಗೆ ಹೋಗಿರುತ್ತೆ, GSTಗೆ, ಇನ್ಕಮ್ ಟ್ಯಾಕ್ಸಿಗೆ ಹೋಗಿರುತ್ತೆ. ಅಲ್ಲಿ ಅದನ್ನ ಅವರು ಟ್ಯಾಕ್ಸ್ ಅಂತ ಹೇಳಿ ಕನ್ಸಿಡರ್ ಮಾಡಿ ಮಿಸ್ ಆಗಿ ಅದನ್ನ ಕನ್ಫ್ಯೂಷನ್ ಮಾಡಿಕೊಂಡು ಇವಾಗ ನಮ್ಮ ಸರ್ಕಾರದವರು ಬರೋಬ್ಬರಿ 22 ಲಕ್ಷ BPL ration ಕಾರ್ಡ್ಗಳನ್ನ ರದ್ದು ಮಾಡಿದ್ದಾರೆ. ನೋಡಿ, ಇವತ್ತಿನ ನ್ಯೂಸ್ ಪೇಪರಲ್ಲೂ ಸಮೇತ ನಿಮಗೆ ಬಂದಿರುವಂಥದ್ದು ನೋಡಿ, ಇಲ್ಲಿ ವಿತ್ ಪ್ರೂಫ್ ನಿಮ್ಗೆ ಹೇಳ್ತಾ ಇದ್ದೀನಿ ನೋಡಿ. rationcard ಮುಳುಗಿದಾಗ ಆಧಾರ್ ದಂಡ ಅಂತ ಹೇಳ್ಬಿಟ್ಟು BPL ಕಾರ್ಡ್ಗಳ ಮರುಪರಿಶೀಲನೆ ಸ್ಥಗಿತ ಅಂತ ಕೂಡ ಹೇಳಿರುವಂಥದ್ದು. ಇವಾಗ ಚಿಂತೆ ಮಾಡೋದು ಬೇಡ, ಯಾಕಂದ್ರೆ ಒಂದು ವಾರ ಕಾಲಾವಕಾಶನ ಕೊಟ್ಟಿದ್ದಾರೆ, ಕೇಳಿದ್ದಾರೆ, ನಾವು ಸರಿ ಮಾಡ್ಕೊಡ್ತೀವಿ ಯಾರ್ದೆಲ್ಲ ಮಿಸ್ಟೇಕ್ ಆಗಿ ಆಗಿದೆ ಅಂತ ಹೇಳ್ಬಿಟ್ಟು. ಇದ್ರ ಜೊತೆಯಲ್ಲಿ ಇವಾಗ ರೇಷನ್ ಕಾರ್ಡಿನ ಬಗ್ಗೆ ಮತ್ತೊಂದು ವಿಷಯ ಹೇಳೋದಾದ್ರೆ, ಈಗ ನಮ್ಮ ರಾಜ್ಯ ಸರ್ಕಾರದಲ್ಲಿ ಇರುವಂತ ರೂಲ್ಸ್ ನ BPL ration ಕಾರ್ಡ್ಗೆ ಫಾಲೋ ಮಾಡ್ತಾ ಇಲ್ಲ ಅಂತಾನು ಕೂಡ ಕ್ಲಾರಿಟಿ ಕೊಟ್ಟಿದ್ದಾರೆ. ಅಂದ್ರೆ ಇವಾಗ ಕೇಂದ್ರ ಸರ್ಕಾರದಲ್ಲೇ ಒಂದು ರೂಲ್ಸ್ ಇರುತ್ತೆ, ನಮ್ಮ ರಾಜ್ಯ ಸರ್ಕಾರದಲ್ಲೇ ಒಂದು ರೂಲ್ಸ್ ಇರುತ್ತೆ. ಸೊ ಇವಾಗ ಏನಾಯ್ತು ಅಂತ ಹೇಳಿದ್ರೆ, ಇಷ್ಟು ವರ್ಷನೂ ನಿಮ್ಗೆ ಕೇಂದ್ರ ಸರ್ಕಾರದೇ ನಡ್ಕೊಂಡ್ ಬಂದಿದ್ದು, ಅಲ್ಲೇನಿತ್ತು ರೂಲ್ಸು ಅದು ಎಲ್ಲ ಆಲ್ ಓವರ್ ಇಂಡಿಯಾ ಒಂದೇ ರೂಲ್ಸ್ ಇತ್ತು. ಆಕ್ಚುಲಿ ಎಲ್ಲರಿಗೂ BPL ಅಲ್ಲಿ, APL ಅಲ್ಲಿ ಅಥವಾ ಅಂತ್ಯೋದಯಲ್ಲಿ ಒಂದೇ ರೂಲ್ಸ್ ಇತ್ತು. ಇವಾಗ ನಮ್ಮಲ್ಲಿ 5 ಗ್ಯಾರಂಟಿ ಯೋಜನೆಗಳನ್ನ ಕೊಟ್ಟ ಮೇಲೆ ಏನಾಯ್ತು, ಇದು ಸ್ವಲ್ಪ ಮಿಸ್ಲೀಡ್ ಆಯ್ತು, ಸ್ವಲ್ಪ ಇವ್ರಿಗೆ ಬೇಕಾದಂಗೆ ಇವ್ರು ಮಾಡ್ಕೊಂಡ್ರು. ತುಂಬಾ ವರ್ಷಗಳಿಂದ ಈ ತರ ಫೇಕ್ ಡಾಕ್ಯುಮೆಂಟ್ಸ್ ಮಾಡ್ಕೊಂಡ್ ಬಂದಿರೋರು ಕ್ಯಾನ್ಸಲೇಷನ್ ಮಾಡೋದಕ್ಕೆ ಶುರು ಮಾಡಿದ್ರು, ರೀಸೆಂಟ್ ಆಗಿ ಮಾಡಿರೋರ್ಗು ಕ್ಯಾನ್ಸಲೇಷನ್ ಮಾಡೋದಕ್ಕೆ ಶುರು ಮಾಡಿದ್ರು. ಸೊ ಹಾಗಾಗಿ ಇವಾಗ ಇವರು ಕೊಟ್ಟಿದ್ದಾರೆ, ಎಷ್ಟು ದಿನ ಸ್ವಲ್ಪ ಮಿಸ್ಟೇಕ್ ಆಗಿತ್ತು, ಆದ್ರೆ ಇವಾಗ ಬರುವಂತ ಮಾನದಂಡಗಳೇನಿದೆ ಕೇಂದ್ರ ಸರ್ಕಾರದ ಮಾರ್ಗಸೂಚಿಯಂತೆ ನಾವು ಇವಾಗ ರೇಷನ್ ಕಾರ್ಡ್ನ ಸರಿಪಡಿಸ್ತೀವಿ, ಅದ್ರ ರೂಲ್ಸ್ ಏನಿದೆ ಅದನ್ನ ನಾವು ಫಾಲೋ ಮಾಡ್ತೀವಿ ಅಂತ ಸಹ ತಿಳಿಸಿದ್ದಾರೆ. ಸೊ ಇವಾಗ ಹೊಸದಾಗಿ ಮಾಡಬೇಕು, ಅರ್ಜಿ ಸಲ್ಲಿಸಬೇಕು ಅಂತ ಹೇಳಿದ್ರೆ ಸದ್ಯಕ್ಕೆ ಅವಕಾಶ ಇಲ್ಲ. ಇವಾಗ ಇದನ್ನೆಲ್ಲ ಸಾರ್ಟ್ ಔಟ್ ಮಾಡೋವರೆಗೂ ಯಾವುದೇ ತಿದ್ದುಪಡಿ ಆಗ್ಲಿ ಅಥವಾ ಹೊಸ ರೇಷನ್ ಕಾರ್ಡ್ಗಾಗಿ ಅವಕಾಶ ಇರೋದಿಲ್ಲ. ಜೊತೆಗೆ ಅನ್ನಭಾಗ್ಯದ ವಿಚಾರದ ಬಗ್ಗೆ ಮಾತಾಡೋದಾದ್ರೆ ನಿಮ್ಗೆ ನಾನು ಸ್ಕ್ರೀನಲ್ಲೂ ವಿತ್ ಪ್ರೂಫ್ ಡಿಸ್ಪ್ಲೇ ಮಾಡ್ತಾ ಇದ್ದೀನಿ, ನೋಡ್ಕೊಳ್ಳಿ. ಅನ್ನಭಾಗ್ಯ ಯೋಜನೆ ಪಡಿತರ ಚೀಟಿದಾರರಿಗೆ 5 kg ಅಕ್ಕಿ ಹಣ ಆಗಸ್ಟ್ ವರೆಗೆ ನೇರ ನಗದು ಮಾಡಲಾಗಿದೆ. ಆಗಸ್ಟ್ ವರೆಗೂ ನಿಮ್ಗೆ ಆಲ್ರೆಡಿ ಹಣ ಜಮಾ ಆಗಿದೆ. ಸೆಪ್ಟೆಂಬರ್ ಅಕ್ಟೋಬರ್ ಹಣ ವಾರದಲ್ಲಿ ವರ್ಗಾವಣೆ ಆಗಲಿದೆ ಅಂತ KH Muniyappa ಅವರೇನೆ ನಮಗೆ ಒಂದು ಕ್ಲಾರಿಫಿಕೇಶನ್ ಕೊಟ್ಟಿರುವಂತದ್ದು. ಸೊ ಇನ್ನು ಒಂದು ವಾರದಲ್ಲಿ ನಮಗೆ ಏನು ಸೆಪ್ಟೆಂಬರ್ ಮತ್ತೆ ಅಕ್ಟೋಬರ್ ತಿಂಗಳದು 2 ತಿಂಗಳದು ಅನ್ನಭಾಗ್ಯ ಹಣ ಬರಬೇಕಾಗಿತ್ತು, ಇನ್ನು ಒಂದು ವಾರದಲ್ಲಿ ನಿಮ್ಮ ಖಾತೆಗಳಿಗೆ ಜಮಾ ಮಾಡ್ತೀವಿ ಅಂತ ಕೂಡ ತಿಳಿಸಿದ್ದಾರೆ. ಹೋಪ್ಫುಲಿ ಅವ್ರು ಹೇಳಿರೋ ಹಾಗೇನೆ ನಮಗೆ ಕ್ಲಿಯರೆನ್ಸ್ನ ಮಾಡಿಕೊಟ್ರೆ ತುಂಬಾನೇ ಹೆಲ್ಪ್ ಆಗುತ್ತೆ. ರೇಷನ್ ಕೊಡ್ತಾ ಇದ್ದಾರೆ, ಕೆಲವ್ರಿಗೆ ಈ ಕ್ಯಾನ್ಸಲ್ ಆಗಿದೆ ಅಂತ ರೇಷನ್ನೂ ಕೊಡ್ತಾ ಇಲ್ಲ, ಎಲ್ಲ ಗೊಂದಲಗಳ ಮಧ್ಯೆ ತುಂಬಾ ಜನಕ್ಕೆ ಅನ್ಯಾಯ ಕೂಡ ಆಗ್ತಾ ಇರುವಂತದ್ದು. ಇದ್ರ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಅಂತ ಹೇಳಿ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ನಿಮ್ಮ ಕಮೆಂಟ್ಸ್ಗಳು ತುಂಬಾನೇ ತುಂಬಾನೇ ವ್ಯಾಲ್ಯೂಯಬಲ್ ಆಗಿರುತ್ತೆ, ಅದು ಬೇರೆಯವ್ರಿಗೂ ಸಹ ಹೆಲ್ಪ್ ಆಗುತ್ತೆ. ಈ ವಿಡಿಯೋಗಳು ಸರ್ಕಾರಕ್ಕೆ ತಲುಪಿದಾಗ ನಮ್ಮ ಲೋಕಲ್ ಜನರ ಒಂದು ಕಷ್ಟಗಳೇನಿದೆ ಅಂತ ಹೇಳಿ ಅವ್ರಿಗೂ ಸಹ ನಾವು ಅರ್ಥ ಮಾಡಿಸ್ಬೇಕಾಗತ್ತೆ. ಸೊ ಇದೇ ರೀತಿ ವಿಡಿಯೋಸ್ಗಳಿಗಾಗಿ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಈ ವಿಡಿಯೋನ ಶೇರ್ ಮಾಡಿ. ಅನ್ನಭಾಗ್ಯದ ಹಣ ಬಂದಿಲ್ಲ ಅಂತ ಚಿಂತೆ ಮಾಡ್ತಾ ಇರೋರ್ಗೆ ಒಂದು ಸಿಹಿ ಸುದ್ದಿನ ನೀವು ಕೂಡ ಕೊಡ್ಬೋದಾಗಿದೆ. ಸಿಗೋಣ ಮತ್ತೊಂದು ವಿಡಿಯೋಂದಿಗೆ. ನಮಸ್ಕಾರ.